ಯವ್ವ ಓಸು ಬೆಂಡ್ಲ್ಯಾರ ಅಡಿಗೆ ಮನೆ ಅನ್ನೋದು ನಂದು ತಿಪ್ಪಿ ಗುಂಡಿ ಮಾಡ್ಯಾರ ಯವ್ವ. ಅದೇನೋ ಅಂತಾರಲ್ರಿ, ಕಾಗಿ ಕೈಯಾಗ ಕಚೇರಿ ಕೊಟ್ರ ಕಚೇರಿ ತುಂಬಾ ಕಕ್ಕ ಮಾಡಿತ್ತಂತ. ಅಡಿಗೆ ಮನ್ಯಾಗ ಅಡಿಗೆ ಮಾಡ್ತೇನಂತ ಹೋಗಿ ಯವ್ವ ಬೇಡ ಯವ್ವ. ಗಂಗು ಅಯ್ಯ ಅಯ್ಯ, ಈಕಿಗೇನಾತ ಹಿಂಗ್ಯಾಕ ಗರ ಬಿಡ್ತಾರಂಗ ನಿಂತತಿ? ಹೇ ಗಂಗು, ಹ್ಮ್ ಯಾಕಲೇ ಬಾಯ ತೆಗಿವಲ್ಲಲ್ಲ? ಹ್ಮ್ ಈಕ ಬಾಯಿ ಏನಾಗಿತ್ ನಿಂದ? ಹ್ಮ್ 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 ಅಯ್ಯ ನಿನ್ನ ಮಂಗ್ಯಾನಂತಾದ ಸೂಪ್ ಕುಡ್ದ್ಯಾ? ಹ್ಮ್ ಹ್ಮ್ ಅಲ್ಲಲೇ ಗಂಗವ್ವ, ಓಸರು ಹುಚ್ಚು ಮೂಳ್ಯಾರ ಇದ್ದಂಗದಾರ. ಹೊಲಸ್ ಏನೇನ ಹಾಕಿದ್ಲು ಏನ, ಅದನ್ನ ಯಾಕೆ ಕುಡ್ದಿಲೆ? ಅದನ್ನ ಕುಡ್ದ ನಿನ್ನ ಗಂಟ್ಲು ಹೋಗದತಿ. ಹ್ಮ್ ಹ್ಮ್ ಯವ್ವ ಇರಕ್ಕೆ ಬೇಕು ನಮ್ ತಂಗಿದ್ಲ ಯವ್ವ, ಆಕಿ ಗಂಟ್ಲನ ಹಾಳು ಮಾಡ್ಯವ ಯವ್ವ ಬೆಂಡ್ಲ್ಯಾರ. ಅದೆಂತ ಕುಳ್ಕುಚ್ಚಾರ ಎಂತಾನ ಯವ್ವ, ಮರೇಬೇಡ ಯವ್ವ. ಬಾಯ್ಲು ಗಂಗು, ಒಂದ್ರಿ ಲೋಟ ಗಾಳಿಗೆ ಸುಧಾರಿಸ್ಕೋ. ಹ್ಮ್ ಕುರ್ಮಾರಿಯಾಗ ಮತ್ತ್ ಹರಿಲಿ ಕುರ್ಮಾ ಮಾಡಿದ ದೊಡ್ಡ ಬೀಗ್ತಿ. ಅಯ್ಯಯ್ಯೋ ಕರೆ ಈದ್ಲಾಗೈತೆ ಯವ್ವ. ಹ್ಮ್ ಈಕಿ ಎರಡನೇ ಬೀಗ್ತಿ ಬಿನ್ನಾಣ್ಗಿತ್ತಿ ಭಟ್ರ ಕುಲ್ಚ ಅಂತಲೇ ಆಕಿ ಬಾಯಾಗ ಸಗಣಿ ಇಡ್ಲಿ ಗುರೋಳ್ ಹಚ್ಚಿ ಚಪಾತಿ ಮಾಡೈತೆ ಮೂಳಿ. ಹಾ ಏರಕ್ಕೆ ಬೇಸಿ ತಂಗಳ್ ರೊಟ್ಟಿಗೆ ಹೋವ. ಹ್ಮ್ ಮೂರನೇ ಬೀಗ್ತಿ ಊರ್ ಮೂಳಿ ಗೀ ರೈಸ್ ಮಾಡ್ಯಾಳ ಯವ್ವ. ಆ ಕುಕ್ಕರ್ನಾಗ ತುಪ್ಪ ಅಕ್ಕಿ ಹಾಕಿ ಐದ್ ಸೀಟಿ ಹೊಡ್ಸ್ಯಾವೆ, ಏನಕ್ಕೆ ಅದ್ರ ಗತಿ? ಆ ಹ್ಮ್ ನಾಲ್ಕನೇ ಬೀಗ್ತಿ ಅಂತರು ಯವ್ವ ಇಡೀ ಮನಿ ನಾರಗ ಮಾಡ್ಯಾಳ ಅವಡಕ್ಕಿ. ಒಂದ್ ಗ್ಲಾಸ್ ಅನ್ನಕ್ಕ ಒಂಬತ್ತು ಚರ್ಗಿ ನೀರ್ ಹಾಕೈತೆ ಯವ್ವ ಮೂರ್ ಮೂಳಿ. ಅಡಿಗೆ ಮನ್ಯಾಗ ಈಟ್ ಗೋಡಿ ಉಳ್ದಿಲ್ಲ. ಆ ನಮ್ನಿ ಅಡಿಗೆ ಮನಿ ತುಂಬಾ ಸಿಡ್ದೈತೆ ಯವ್ವ, ಅನ್ನ ಕುದ್ದು ಕುದ್ದು. ಹ್ಮ್ ಯವ್ವ ಐದನೇದ್ದು ಊರ್ ದೆವ್ವದ. ಉಪ್ ಮಾಡ್ತೇನೆ ಉಪ್ ಮಾಡ್ತೇನೆ ಅಂತೇಳಿ ಹುಂಚಿ ಹಣ್ಣು ಹಾಕಿ ಜೋಳದ ಅಂಬ್ಲಿ ಮಾಡಿ ಇಟ್ಟೈತಿ. ಹ್ಮ್ ಲೇ ಗಂಗವ್ವ, ಏನಾರ ಮಾತಾಡ್ಲೆ, ಮಾತಿಗೊಮ್ಮೆ ಹ್ಞೂ ಹ್ಞೂ ಅಂತ ಬಿಟ್ಟು ಏನು ಹೇಳವಲ್ಲಿ. ಈ ಎರಡು ಮಂದಿ ಅಕ್ಕ ತಂಗಿ ನೋಡಿದ್ರ ಭಾರಿ ಖುಷಿ ಆಗಾಕತ್ತೈತ್ ನನಗಂತ್ರು. ಪಾಪ ನಮ್ಮ ಅವ್ವಗಳನ್ನ ಎಷ್ಟು ಗೋಳು ಹಾಕೊಂಡ್ರ. ಯಾಕ್ರಿ ಅತ್ತೀರ ಆ ನಮ್ನಿ ಬರ್ಗೆಟ್ಟಿದ್ರೆ ಕೂಳಿಗೆ? ನಮ್ಮವ್ವ ನಮ್ ಚಿಗವ್ವರ್ ಮಾಡಿದ್ದ ಅಡ್ಗಿನ ಈ ನಮ್ನಿ ಕುತಿಗಡ್ರಂಗ್ ತಿಂದಿರ ಯಾವ್ಯಾಕ್ಲೆ ನೀನ? ನಿಮ್ಮವ್ವ ಮಾಡಿದ್ದ ನಿಮ್ ಚಿಗವ್ವಗಳು ಮಾಡಿದ್ದ ಅಡಿಗೆ ಆಕಾರ ನೋಡೋಗ, ನಾಯಿ ಸುದ ಮುಟ್ಟಂಗಿಲ್ಲ ಹಂಗ ಮಾಡ್ಯಾರ, ಕುತಿಗಡ್ರಂಗ್ ತಿಂದಾರಂತ. ಹ್ಮ್ ಅಡಿಗೆ ರುಚಿ ಆಗಿಲ್ಲಂತ ಮತ್ ಮ್ಯಾಲಿನ ಮೇಲೆ ಡರಿಕಿ ಎಲ್ಲಿಂದ ಬರಾಕತ್ತಾವ ಅದ ಅಂತ ನಾನು. ಏ ಪಿಸ್ರ್ಯಾರ, ಅಡಿಗೆ ಮನ್ಯಾಗ ಹೋಗ್ರಿ, ನಿಮ್ಮ ಅವ್ವಗಳು ಮಾಡಿದ್ದ ಆಕಾರ ನೋಡ್ರಿ ಅದನ್ನ ಅಡಿಗೆ ಮಾಡ್ಯಾರಂತ. ಅಲ್ರಿ ಅತ್ತೀರ, ಮುಂಜಾಲಿಂದ ಮಧ್ಯಾಹ್ನ ಮಟ ಜಳದಾಗ ಕುಂತು ಅಡಿಗೆ ಮಾಡ್ಯಾವ. ಇದನ್ರಿ ಬೀಗರ್ ಕೊಡೋ ಕಿಮ್ಮತ್ ನೀವ. ಮೆಂಡ್ರಗಾಳಿ ನೀನ ಹೋಗ, ಏನ್ ಮಾಡ್ಯಾರ ಕಣ್ ತಗದ್ ನೋಡ ಹೋಗ. ಏನ್ ಮಾಡ್ಯಾರ ಹೆಂಗ್ ಮಾಡ್ಯಾರ ಅನ್ನೋದು ಮುಖ್ಯ ಅಲ್ರಿ. ಮುಂಜಾಲಿಂದ ಮಧ್ಯಾಹ್ನ ಮಟ ಜಳದಾಗ ನಿಂತ ಅಡಿಗೆ ಮಾಡ್ಯಾರಲ್ಲ ಅದನ್ನ ಗ್ರೇಟ್. ಇಂಥ ಬಿಸಿಲು ಇಂಥ ಶೆಕ್ಯಾಗ ಅಡಿಗೆ ಮಾಡಿ ಹಾಕ್ತಾರಂದ್ರ ಅವ್ರ ದೇವ್ರಕ್ಕಿಂತ ದೊಡ್ಡವ್ರಿ ಅತ್ತಿಯರ. ಅತ್ತೀರ ನಮ್ಮ ಮಮ್ಮಿ ಮಾಡಿದ್ದು ಸೂಪ್ ಕುಡಿದು ಗಂಗಾವತಿಯರ ಬಾಯಾಗ ಶಬ್ದನ ಬರವಲ್ವ, ಅವ್ರ ಮಂತ್ರ ಮುಗ್ಧರಾಗ್ಬಿಟ್ರ. ಅಯ್ಯ ಏನಾರ ಹೇಳ್ರಿ ಬಾಯ್ ಬಿಟ್ಟೆ.
ಥೋ ಅತ್ತಿಯರ, ಹಿಂದ ಮುಂದ ಒಟ್ಟು ನೋಡಿ ಕುಡಿಬೇಕಿಲ್ರಿ ಸೂಪ್. ಚಲೋ ಆಗೈತೆ ಅಂತ ಹೇಳಿ ಒಬ್ರ ಹಿಂಗ ಎತ್ತಿ ಕುಡಿದ್ ಬಿಟ್ರೆ ಯಾ ನಮ್ನಿ ಡರ್ಕಿಯವು ಮ್ಯಾಗಿಂದ ಮೇಲೆ ಮ್ಯಾಗಿಂದ ಮೇಲೆ. ಅಲ್ರಿ ಅತ್ತೀರ, ವಯಸ್ಸಾಗೈತಿ, ಡೈಜೆಷನ್ ಪವರ್ ಕಡಿಮೆ ಇರ್ತೈತಿ, ಎರಡ್ ಮೂರ್ ತುತ್ತ ಕಡಿಮೆನೇ ಉಣ್ಬೇಕ. ಈ ನಮ್ನಿ ಗಂಟ್ಲಾಡ್ರಂಗ್ ತಿಂದ್ ಬಿಟ್ರ ಕೂಳು ಪಚಿನ ಯಾವಾಗ ಆಗ್ಬೇಕ, ಹೊಟ್ಟಿ ಸ್ವಚ್ಛ ಯಾವಾಗ ಆಗ್ಬೇಕ? ಅಲ್ಲ ತಂಗಿ, ಹಿಂಗ ಅತ್ತಿಗಳು ಎತ್ತಬೇಕ ತಿಂದ ಜಡ್ಡ ಹಚ್ಕೊಂತಾರ, ಹಿಂದಗಡ್ಸೆ ಸ್ವಸ್ಥರ್ಗಿದಿ ಅಕ್ಕಾರ. ಅಕ್ಕವ, ನಮ್ಮ ಮಮ್ಮಿ ಸೂಪಿಗೆ ಎಷ್ಟು ಪವರ್ ಐತ್ ನೋಡ. ಗಂಗಾವತಿ ಅಂತ ಬಜಾರಿದ ಗಂಟ್ಲನ ಬಂದ್ ಮಾಡೈತಿ. ಎಲ್ಲಾ ಖಜ್ಜ ಮೂಳ್ಯಾರ ಓಸುರು ಬಾಯಿ ಎಷ್ಟು ಬಿಡಾಕತ್ತೀರಿ? ನಿಮ್ಮವುಗಳು ಕಮ್ಮ ಕೂಳು ಕುಚ್ಚಿಲ್ಲ ಒಳಗ ಇಷ್ಟಿದ್ದಿಷ್ಟ್ ನಾಟಕ ಮಾತಾಡತ್ತೀರ್ನ? ಕರೆ ಹೇಳ್ರಲ್ಲೇ ಬೆಂಡ್ಲ್ಯಾರ, ಅಡಿಗೆ ನಿಮ್ಮ ಅವುಗಳು ಕಟ್ಕೊಂಡ್ ಬಂದಿದ್ರೋ ಏನ್ ಹೋಟೆಲ್ನಾಗ ತರ್ಸಿದ್ರು? ಹೋಗ್ರಿ ಅತ್ತಿಯರ, ಹೋಟೆಲ್ನಾಗ ಎಲ್ಲಿಂದ ತರ್ಸ್ಬೇಕ್ರಿ? ನಮ್ಮ ಅವುಗಳ ಕಟ್ಕೊಂಡ್ ಬಂದಿದ್ರ. ಹೋಗ್ಲಿ ಬಿಡ್ರಿ ಅತ್ತಿಯರ, ಪಾಪ ನಿಮಗಿನ್ನೂ ನಂಬಿಕೆ ಬರವಲ್ದು. ಇವತ್ ರಾತ್ರಿನೂ ನಮ್ಮ ಅವುಗಳು ಅಡಿಗೆ ಮಾಡ್ಲಿ. ನಿಮ್ಮ ಅವುಗಳು ಅಡಿಗೆ ಮಾಡ್ತಾರ? ಯವ್ವ ಮರ್ರೇ ಬೇಡ, ನನ್ನ ಮನಿ ಹಾಳ್ ಮಾಡಿ ಹತ್ತಿನ ಬಿತ್ತಾರ. ಅಲ್ರಿ ಅತ್ತಿಯರ, ಅವೆಲ್ಲ ಸ್ಪೆಷಲ್ ಅಡಿಗೆ, ನಿಮ್ಮಂತವ್ರಿಗೆಲ್ಲ ರೂಢಿ ಇರ್ತೈತ್ರಿ ತಿಂದ. ಸ್ಪೆಷಲ್ ಅಡಿಗೆ ಯಾರ್ನಾರ ಊರ್ ಹೊಂಟಿಟ್ಲೆ ಮ್ಯಾಲ್ ಕಳ್ಸ ಅಡಿಗೆ ಅದ. ಹೌದನ್ರಿ ಅತ್ತಿಯರ? ಹಂಗಾರ ಗಂಗಾವತಿಯರ ಮ್ಯಾಲ್ ಹೊಕ್ಕಾರ. I Gangavathi ಮ್ಯಾಲ್ ಹೊಕ್ಕಾರ? Thank god, ಒಂದ್ ಹತ್ತಿನಾರ ಮ್ಯಾಲ್ ಹೊಂಟ್ಲ ಪುಣ್ಯಕ್ಕ. ಏನಂದಿ? ಒಂದ್ ಹತ್ತಿನ ಮ್ಯಾಲ್ ಕಳಿಸ್ತೀರ? ಗಂಗು ಅಂತೂ ಇಂತೂ ಮಾತಾಡಿದ್ಯಲ್ಲ. ಅಯ್ಯೋ ಯೋ ಯಕ್ಕ, ಸಣ್ಣ ಮೂಳಿ ಹಗರ ಇಲ್ಲಿಕ್ಕಿ. ಊಪ್ ಮಾಡ್ತೇನೆ ಊಪ್ ಮಾಡ್ತೇನೆ ಅಂದು ಮೈದಾ ಹಿಟ್ಟು ಕಲಿಸ್ಬಿಟ್ಟೈತೆ ಅದ್ರಾಗ. ಒಂದ ಗುಟ್ಟಕ್ ತಗೊಂಡು ನುಂಗಿದ್ನೆ ಯಕ್ಕ. ನನ್ನ ಬಾಯಾಗಿಂದ ಕಿರಿ ನ್ಯಾಲ್ಗಿ ದೊಡ್ಡ ನ್ಯಾಲ್ಗಿ ಎರಡು ಕೂಡ ಅಂಟ್ಕೊಂಡ್ಬಿಟ್ಟಾವ. ಹೂನ ಯಕ್ಕ, ಇಷ್ಟೋತನ ಆತ್ ನೋಡುವ, ಎರಡು ಬೇರೆ ಬೇರೆ ಆಗ್ಬೇಕಂದ್ರ. ಇಷ್ಟಿಟ್ಕೊಂಡ ನೋಡಿ ಇವ್ರನ್ನ ಹಡಿಬಿಟ್ಟಾರ್ನ. ಹಾ, ಅವ್ರ ಅವುಗಳನ್ನ ಮೇಲ್ಗಟ್ಟಿ ನಮಗ್ ಬುದ್ಧಿ ಹೇಳಾಕ್ ಬಂದಾರ ಬೆಂಡ್ಲ್ಯಾರ ಓಸುರು. ಅತ್ತಿಯರ, ಇನ್ನೊಂದ್ ಇಟ್ಟು ಸೂಪ್ ಹಾಕೊಡ್ಲೇನ್ರಿ ವಾಟೆದಾಗ? ಯಾಕ ಬೆಂಡ್ಲಿ, ಈ ಸರಿ ನನ್ನ ಮ್ಯಾಲೆ ಕಳ್ಸ್ಬೇಕಂತ ಮಾಡೀನ? ನೀವು ಮ್ಯಾಲ ಹೋಗ್ಲಿಕ್ರು ಅಷ್ಟ ಹೋತ್ರಿ ಅತ್ತಿಯರ, ಒಟ್ಟು ಬಾಯಿ ಬಂದಿತ್ತಂದ್ರ ಭಾ ಚಲೋ ಇರ್ತೈತ್ ನೋಡ್ರಿ. ಎಲ್ಲ ಹಡಬಿಟ್ಟಿ ಮೂಳ್ಯಾರ. ಹಾ, ಐದು ಮಂದಿ ಮಾತಾಡ್ಕೊಂಡ ನಾಟಕ ನಡ್ಸಿರನ? ಊಟಕ್ಕೆ ಏನ್ ಮಾಡಿರಿ ಈಗ? ಅಲ್ಲ, ನೀವ ಹೇಳ್ತೀರಿ ತುಟ್ಟಿ ದಿನ್ಸ ಏನು ಕೆಡಿಸ್ಬೇಡ್ರಿ ಅಂತ ಹೇಳಿ. ಈಗ ನಮ್ಮ ಅವುಗಳು ಮಾಡಿದ ಅಡಿಗೆ ಕೆಡ್ಸೋದೇನೈತಿ? ಹಾ, ಅದನ್ನ ಉಣ್ಣೋದು ಮಕ್ಕೊಳ್ಳೋದು ಮತ್ತೇನೈತಿ? ನಿಮ್ಮ ಅವುಗಳು ಮಾಡಿದ ಅಡಿಗಿನ ಆತು ಬಿಡು, ಉಂಡುವೆ ಅಂದ್ರ ಮಕ್ಕೊಂತೇವ್ ಖರೆ, ಮ್ಯಾಲೆ ಹೇಳಂಗಿಲ್ಲ ನಾವ. ಐ ಹಂಗಾರ ಭಾರಿ ಚಲೋ ಆಕೇತ್ರಿ ಅತ್ತಿಯರ. ನೋಡ್ಲೇ ಗಂಗು, ಉಷ್ಟ್ರು ಸಸ್ಯಾರ ಮ್ಯಾಲ್ ಕಳ್ಸಾಕ ಕಾಯಕ್ ಕುಂತಾರ ನಮ್ನ. ಐದು ಮಂದಿ ಒಬ್ರಕ್ಕಿಂತ ಒಬ್ಬಕಿ ಖಜ್ಜ ಅದಾರ ಬಿಡು. ತರ ತರ ನಾಟಕ ಮಾಡಾಕತ್ತಾರ ಇಲ್ಲೇ. ಇವ್ರ ನಾಟಕ ಮಾಡಿದ್ರ ನೋಡೋರ್ ಬೇಕಲ್ಲ ಯಕ್ಕ. ನಿಮ್ಮ ಅವುಗಳು ನಿನ್ನೆ ಕಟ್ಕೊಂಡ್ ಬಂದಿದ್ರಲ್ಲ ಅಡ್ಗಿನ, ಅಂತ ಅಡ್ಗಿ ಮಾಡ ಮಟನು ನಿಮ್ಮ ಅವುಗಳು ಈ ಮನೆಯಿಂದ ಹೋಗಾಕ್ ನಾ ಬಿಡುದಿಲ್ಲ. ಅಂತದ ಭಟ್ರು ಕುಚ್ಚು, ಅಂತದ ಪಲ್ಯವು, ಅಂತದ ಗೀ ರೈಸ್, ಅಂತದ ಉಪ್ಪು ಎಲ್ಲ ಮಾಡಿ ಯಾವಾಗ ನಮಗ್ ಸಂತೃಪ್ತಿಲೆ ತಿನ್ನಿಸ್ತಾರ ಅಂದ ಈ ಮನೆಯಿಂದ ಹೊರಗೆ ಹೋಗುದು. ಅಯ್ಯ, ನಿನ್ ದೊಡ್ಡ ಕತಿ ಬಿಡ್ರಿ. ಯಾಕ ಸಸಿ ಮುದ್ದು, ನಿಂದು ದೊಡ್ಡ ಕತಿನ ಐತಲ್ಲ. ನೋಡಿದ್ರ ನಮ್ಮ ಅವ್ವ ಅಡಿಗೆ ಕಟ್ಕೊಂಡ್ ಬಂದಾಳ ಅಂತಿದಿ, ಅಂತದ ಅಡಿಗೆ ಮಾಡ್ಕೊಡು ಅಂದ್ರ ನಮಗ್ ಬರಂಗಿಲ್ಲ ಅಂತಾರ. ಇದ್ರಾಗ ಯಾರ್ ತಾರ ತಿಗಡಿ? ಗಂಗು, ಇವ್ರ ನಾಟಕ ಏನ್ ಕೇಳಿ? ಹೋಟೆಲ್ ನಾನು ಅಡಿಗೆ ತರ್ಸ್ಯಾರ, ನಮ್ಮನ್ನ ಹುಚ್ಚರಂತ ತಿಳ್ಕೊಂಡ್ರಿ ಇವ್ರ ಬೆಂಗ್ಳೂರ್.
ಹಲೋ ಹಲೋ, ಏನು ಯಾರ್ಲೇ? ಅವು ಮಾತಾಡಕತ್ತಾಳ. ಏನ್ ಹೇಳಕ್ ಕುಂತಿ ಬೇ? ಅಲ್ಲ ಬೇ, ನಿನ್ನೆರ ಬಂದೇವಲ್ಲ ಯವ್ವ, ಅಂತರಕಿಲ್ಲ ಏನಾತ ಏನಾತ್ಲೇ ಗಂಗವ್ವ? ಅಲ್ಲ ಬೇ ಯವ್ವ, ಎಂತ ಚಂದ ನಕ್ಕೊಂತ ಬಸ್ ಸ್ಟ್ಯಾಂಡ್ ಮಟ ಬಂದಿದ್ನಲ್ ಬೇ ಯವ್ವ ಅಪ್ಪ. ಯವ್ವ, ನಮ್ಮಪ್ಪನ್ನ ನೋಡ್ಕೊಂತ ಕುಂತಿತ್ತನದ ಕಲ್ಲ. ಏನಂದಿ? ಈಗ ಬಂದ ಬಿಡ್ಬೇಕಾ? ಏನಂತ್ಲೇ ಗಂಗವ್ವ? ಲಕ್ಷ್ಮಕ್ಕ, ಒಂದು ಸಣ್ಣ ಹಳ್ಳಿಗೆ ಎಡವಿ ಅಪ್ಪ ಮುಕ್ಕುರ್ಸಿ ಬಿದ್ದಾನಂತ. ಏನಂದಿ? ಅಯ್ಯಯ್ಯೋ, ಆ ಸಣ್ಣ ಹಳ್ಳ ನಮ್ಮಪ್ಪನ ನೋಡ್ಕೊಂತ ಕುಂತಿತ್ತನ ಯವ್ವ? ಹೂನ ಯಕ್ಕ, ನಿನ್ನೆರ ಇಪ್ಪತ್ ಇಪ್ಪತ್ ರೂಪಾಯಿ ಕೊಟ್ನ ಯವ್ವ ಬಳಿ ಹಿಡಿಸ್ಕೊಳಕ ಅಪ್ಪ. ಹೂನ್ಲೇ ಗಂಗು. ಯಪ್ಪ, ನಿನ್ನ ಕಾಲಲ್ಲಿದ ಇಪ್ಪತ್ ರೂಪಾಯಿ ಬಳಿ ಬರಾಕ ಇದು ಕಾಲ ಮುಂದ್ವರ್ದತಿ. ನೂರು ರೂಪಾಯಿ ಕೊಟ್ರು ಏಣಿನ ಬಳಿ ಬರವಲ್ವ ಅಂತ ಅನ್ನೆ ಯವ್ವ ನಾನು. ಬಾಳ ಪೆಟ್ಟಾಗೈತಂತನ್ಲೇ ಗಂಗು? ಬಾಳ ಪೆಟ್ಟಾಗೈತಂತ ಕಾಣಿಸ್ತೈತೆ ಲಕ್ಷ್ಮಕ್ಕ. ಅವ್ವ ಒಂದ ಕಣ್ಲೆ ಅಳಾಕತ್ತಾಳ. ಆ ಚೂರ್ ಚೂರ್ದಾಗ ಹೆಂಗ್ ಗಾಯ ಆಕೇತ್ ನೋಡು, ಅಂತ ದೊಡ್ಡ ಗಾಯ ಆಗೈತಂತ. ಇವ್ ಇಡೀ ಕಾಂಡನ ಹುತ್ರದವನ ಅಂತೇನ್ ನಾನು. ಒಂದು ಸಣ್ಣ ಹಳ್ಳಿಗೆ ಎಡವಿ ಬಳಚೂರ್ ಚೂರ್ದಂಗ ಗಾಯ ಆಗೈತಂತ. ಆಟ ಗಾಯ ಆಗಿದ್ದಕ್ಕ ಈ ಪಾರ್ಟಿ ಡ್ರಾಮಾ ಮಾಡಾಕ್ ಕುಂತಾರ. ಮತ್ತ ನನ್ ಯಾಕ ಎಡಗಣ್ಣ ಹೊಡ್ಕೊಳಕ್ ಕುಂತತಿ? ಅಕ್ಕವ, ಯಾಕ್ ಹೊಡ್ಕೊಂಡ್ರ ಹೊಡ್ಕೋವಲ್ದಕ್ಕ ಎಡಗಣ್ಣಂತ? ಎಡಗಣ್ಣ ಹಾರಾಕತ್ತಂದ್ರ ಪಕ್ಕನ ಮತ್ತೆ ಐದ್ರ ಬಸ್ಸಿಗೆ ಊರ್ಗ್ ಹೊಕ್ಕಳ ಅಂದ್ರ ಹೊಕ್ಕಳ. ಹೌದಾ ಯಕ್ಕ? ಹಂಗಾರ ನನ್ನ ಕಣ್ಣ ಬೆಕ್ಕದಟ್ ಹೊಡ್ಕೊಲಿ. ಯಕ್ಕ, ನಿನ್ನ ಕಣ್ಣ ಬಗನ ಹಾರದ್ ನಿಲ್ಲಿಸ್ತಂದ್ರ ನನಗೊಂದ್ ಮಾತ್ ಹೇಳ, ನಾನ ಯಾಡ್ ಕೊಟ್ಟ ಹಾರಸ್ತಾನ ಅದನ್ನ. ಗಂಗು, ನಡಿಲಿ ಐದ್ರ ಬಸ್ಸಿಗೆ ಹೋಗುನು. ಕನಸು ಇದು ನನಸು ಇದು. ಹೂನ ಯಕ್ಕ, ಮೊದಲ್ ನಮ್ಮ ಅಪ್ಪನ ಹೋಗಿ ನೋಡು ಯವ್ವ. ಗಂಗು, ಅವ್ವ ಒಂದ ಕಣ್ಣಾಗ ಅಳಾಕ್ ಕುಂತಾಳ ಅಂದ್ರ ಅಪ್ಪಗ ಎರಡು ಕಣ್ಣಾಗ ಅಳಷ್ಟು ಪೆಟ್ಟಾಗೈತೆ ಯವ್ವ. ಯವ್ವ, ಅದಕ್ಕ ದೌಡ್ ಮಾಡಿ ಹೋಗು ನಡಿ ಬಸ್ ಸ್ಟ್ಯಾಂಡ್ಗೆ. ನಡಿ ನಡಿ, ಅಲ್ಲೇ ಒಂದ್ ಎರಡ್ ಪ್ಲೇಟ್ ಬಜ್ಜಿ ತಿಂದು ಬಸ್ ಹತ್ತುನಂತ. ಬಾಯಕ್ಕ. ಯಕ್ಕ, ನನ್ನ ಕೈಗೆ ಯಾರ ಚೂಟ್ರಿ? ಚೂಟ್ ಬೇಕಾ? ಯಾಕ, ನಾ ಏನ್ರ ಮಕ್ಕೊಂಡು ಕನಸ್ ಗಿನಸ್ ಕಾಣಕತ್ತೇನ ಯಕ್ಕ? ಏನನ ನನಗೂ ಒಂದು ತಿಳಿವಲ್ದು. ಅತ್ತಿ ಊರ್ಗ್ ಹೋಗಿದ್ದಕ್ಕ ಖುಷಿಗೆ ಕಣ್ಣ ಮಂಜ ಮಂಜಾಗ್ಯಾವ ಯವ್ವ. ಖುಷಿಗೆ ನನ್ನ ತಲೆ ಗಿರ್ರ ಅನ್ನಕತ್ತತ್ ನೋಡು. ಅಕ್ಕವ, ನಡ್ರಿ ಎಲ್ಲಾರು ಮತ್ತೊಮ್ಮೆ ಜಬರ್ದಸ್ತ್ ಪಾರ್ಟಿ ಮಾಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.